Unknown caller.
ನಮ್ಮ ಬಾಸ್ ಫೋನ್ ಹಚ್ಚಿದ್ರಪ್ಪ. Hello boss.
ಹಾ ಹಲೋ, ಎಲ್ಲದ ಏನ್ ಮಾಡತ್ತಿ?
ಬಾಸ್, ಇಲ್ಲೇ ನಮ್ಮ ಅಡ್ಡ ಕಡೆ ಇದೆ ಬಾಸ್.
ಏನ್ ಮಾಡತ್ತಿದೆ?
ಸುಮ್ ಕೂತೀನಿ ಬಾಸ್.
ಸುಮ್ ಕುಂದಿರ್ತಿ. ಒಂದ್ ಸ್ವಲ್ಪ ಏನ್ರ ಚಿಂತೆದು ಐತೆ ನಿನಗ?
ಯಾಕೆ ಬಾಸ್, ಏನಾಯ್ತು ಬಾಸ್?
ಹಾ, ನಮ್ಮ ಡೈಮಂಡ್ ಕಳೆದು ಎಷ್ಟ್ ದಿನ ಆಯ್ತು. ನಮಗ ಊಟ ಹೋಗಲಾಗೈತಿ. ಊಟ ಹೋಗ್ಲಾರ್ದಕ್ಕಾಗಿ ಸಂಡಸ್ನು ಬರವಲ್ದಾಗೈತಿ.
ಬಾಸ್, ಹೆಂಗೆ ಆಯ್ತು ಬಾಸ್? ನಮ್ಗೆ ಗೊತ್ತಿಲ್ಲ ಬಾಸ್.
ಹೆಂಗ್ ಕಳೀತು ಏನ ಎತ್ತ ಎಲ್ಲಾ ಹೇಳ್ಕೊತ ಕುಂದಿರ್ತೀನಿ. ಅದ್ ಎಲ್ರಿ ವಿಷಯ ಹೊರಗ್ ಲೀಕ್ ಆತಂದ್ರ ನಾನು ಕಂಬಿಯಿಂದ ನೀನು ಕಂಬಿಯಿಂದ.
ಇಲ್ಲ ಬಾಸ್, ಏನು ಮಾಡೋಕೆ ಹೇಳ ಬಾಸ್.
ಈಗ ಒಂದ್ ಕೆಲ್ಸ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳು.
ಹಾಂ ಬಾಸ್.
ಸೀದಾ ಬಸ್ ಸ್ಟ್ಯಾಂಡ್ ಹೋಗು.
ಹಾಂ ಬಾಸ್.
ಆ ಬಸ್ ಸ್ಟ್ಯಾಂಡ್ ಹೋಗಕ್ಕಿಂತ ಮೊದಲ ನಾನ್ ನಿನಗ 1 ಲಕ್ಷ ರೂಪಾಯಿ ಕ್ಯಾಶ್ ಮತ್ತ ಡೈಮಂಡ್ ಫೋಟೋ ಕೊಟ್ಟು ಕಳಿಸ್ತೀನಿ.
ಹಾಂ ಹಾಂ ಬಾಸ್.
ನೀ ಸೀದಾ ಬಸ್ ಸ್ಟ್ಯಾಂಡ್ ಹೋಗು. ಅಲ್ಲಿ ಮೂರ್ ಮಂದಿ ಇರ್ತಾರ.
ಹಾಂ ಬಾಸ್.
ಆ ಮೂರ್ ಮಂದಿ ಕೈಯಾಗ ಅದು ಒಂದ್ ಡೀಲ್ ಒಪ್ಪಿಸ್ಕೊಂಡ್ ಬಾ.
ಬಾಸ್, ಅವನ್ನ ಹೆಂಗೆ ಕಂಡು ಬಾಸ್?
ಕಂಡಿಡೋದು ಒಬ್ಬ ಕುಡ್ ಇರ್ತಾನ, ಚಸ್ಮಾ ಹಾಕೊಂಡಿರ್ತಾನ.
ಹಾಂ ಬಾಸ್.
ಏನೋ ಒಬ್ಬ ಕಿವುಡ್ ಇರ್ತಾನ, ಟೊಪ್ಪಿಗೆ ಹಾಕೊಂಡಿರ್ತಾನ.
ಹಾಂ ಬಾಸ್.
ಏನೋ ಒಬ್ಬ ಮೂಕ್ ಇರ್ತಾನ.
ಬಾಸ್, ಅವ್ರಿಗೆ ಕಣ್ಣು ಕಾಣಂಗಿಲ್ಲ, ಹೆಂಗೆ ಕಿವಿ ಕೇಳಂಗಿಲ್ಲ ಬಾಸ್, ಹೆಂಗೆ ಮಾಡ್ತಾರ ಕೆಲಸ?
ಏ ಏ ಹಂಗ ತಿಳ್ಕೊಬೇಡ ಮತ್ತ. ಅವ್ರ ಅಂಡರ್ ಕವರ್ ಅದಾರ ಆಲ್ರೆಡಿ.
ಹಾಂ ಬಾಸ್.
ಈಗ ಯಾವ್ದ್ರ ವರ್ಕ್ ಮ್ಯಾಗ ಇದ್ದಿರ್ಬೇಕು ಅವ್ರು.
ಓಹೋ. ಹಾಂ ಬಾಸ್.
ಅವ್ರ ಕರೆ ಕರೆ ಕಿವುಡ ಕುಡ್ಡ ಇರಲ್ಲ.
ಹಾಂ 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 ಹಾಂ.
ಹಂಗ ಅವ್ರು ಕೆಲಸ ಮಾಡ್ತಾರಂಗ.
ಹೌದು ಬಾಸ್, ಹೌದು ಬಾಸ್, ಹೌದು.
ಹಾ, ಅವ್ರ ಕೈಯಾಗ ಕೊಟ್ಟು ಡೀಲ್ ಮುಗಿಸ್ಕೊಂಡು ಫೋನ್ ಹಚ್ಚ ನನಗ.
Okay boss, okay boss, okay boss, ಮಾಡ್ತೀನಿ ಬಾಸ್.
ನೋಡಪ್ಪ, ಇಷ್ಟ ದಿನ ಎಲ್ಲಾ ನಂದು ಹೊಯ್ಕೋತ್ ಹೋಗ್ಯಾವ ಕೆಲಸ ಎಲ್ಲ ನೀನು ಕೊಟ್ಟಿದ್ದು. ಇದು ಒಂದು ಬಾಳ ಅಂದ್ರ ಬಾಳ ಇಂಪಾರ್ಟೆಂಟ್ ಐತಿ. ಹೆಂಗಾರ ಮಾಡಿ ಡೀಲ್ ಡನ್ ಮಾಡು.
ಬಾಸ್, ನನ್ನ ಪ್ರಾಣ ಒತ್ತಿಟ್ಟು ಮಾಡ್ತೀನಿ ಬಾಸ್.
ಹಾ, ಏನ್ರಿ ಒತ್ತಡ ಪ್ರಾಣ ಇಡು, ಮತ್ತೇನ್ರ ಇಡು, ಒಟ್ಟು ಮಾಡಿದ ಡೀಲ್.
ಓಕೆ ಬಾಸ್, ಪಕ್ಕ ಬಾಸ್.
ಏ ಓಕೆ ಅಂತ ಕುಂದ್ರಬೇಡ, ಹೋಗಲ್ಲಿ.
ಎದ್ದೆ ಬಿಟ್ಟೆ ಬಾಸ್, ಎದ್ದೆ ಬಿಟ್ಟೆ ಬಾಸ್, ಎದ್ದೆ ಬಿಟ್ಟೆ ಬಾಸ್.
ಬಂದ ಹೋಗ.
ಯಾವ ಮನೆ ಇಲ್ಲಿ ಬರ್ತೇನೆ ಅಂತ ಹೇಳಿದೇನೆ, ಬಂದಿಲ್ಲ.
ನಾನೇ ಅಲ್ಲೇ ರೊಕ್ಕ ಪುಟ್ಟ ನೀನೇನು ತಗೋ, ಡೀಲ್ ಓಕೆ ಮಾಡು.
ಹಾ, ನಾನೇ ಹೇಳಿರಿ. ಹಾ, okay boss, okay boss, okay boss, okay boss.
ಏ ಮೂಕ, ನಾನು ರೆಸ್ಟಿಗೆ ಹೋಗಿ ಬರ್ತೀನಿ. ಆ ಕಿವುಡನ್ ಕರ್ಕೊಂಡು ನೀ ಇಲ್ಲೇ ಅಂದ್ರೆ ಏನ್ ಹೇಳ್ತೀನಿ. ಹಾ ಹಾ, ಏನು ಕಿರಿಕಿರಿ ಮಾಡ್ಕೋಬೇಡ. ಆಯ್ತು ಬಾ, ಕಿವುಡ ಹೋಗಂಬ ಒಂದಕ್ಕ.
ಇಲ್ಲ,
ಇವ ಯಾವ ಮಾರ ಒಯ್ದು? ಏ ನೀರೋಡ್ಕಲ್ಲ, ರೆಸ್ಟಿಗೆ ಹೋಗಂಬ, ಒಂದ ಕೊಯ್ಯಕ್ ಹೋಗಂಬ.
ಕುಡುವ ಹೋಗ್ರಿ.
ಬಾರ್ ಹೋ ಮಾರ, ಏನಿನ ಬಾಯ್.
ಯಾಕೆ ಹೇಳಾಗಿತ್ತು ನೋಡ ಅಡ್ರೆಸ್.
ಹಾ, ಏ ನಮ್ಮ ಮಗು ಓಡಾಡ್ತಾರಲ್ಲ.
ಅವನೇ ಬಿಡತ್ತೆ, ಅವನೇ ಬಿಡತ್ರಿ. ಹೇಳವನ್ರಿ. ಏ ನನಗೆ ಬೀಳ್ತಾ ಪಾಪ ನಿಮ್ಮ ಅಣ್ಣ, ಪಾಪ ನಿಂಗೆ ಮಾತು ಬರೋಲ್ರಿ, ಮೂಕದ.
ಏ ಸಾರಿ ಅಣ್ಣ, ಗೊತ್ತಾಗ್ಲಿಲ್ಲ, ಮೂಕದ ನಾನು ಗೊತ್ತಾಗ್ಲಿಲ್ರಿ ನನಗ.
ಎಲ್ಲಾದ್ರು ಮರು ಕಾಣವಲ್ಲ ಅವರು.
ಮೂಕ ಒಂದೇ ಕೊಯ್ಯಕ್ ಹೋಗಿ ಬರ್ತುವಂಗಿಂತ ದೊಡ್ಡ ಜಗಳ ತೆಗ್ದಲ್ಲ ಏನು ಹೋಮರ ನಿಮ್ಮ ಮೈನ್ ಕರ್ಕೊಂಬರ್ಲೇನು ಹೋಗಿ.
ಹಂದಿ ಸತ್ತಿ ಸ್ಮೆಲ್ ಬರ್ತದ. ಅಂತ ಹಂದಿ ಮಂದಿ ಮಾಡ್ಕೋತಿ ನೀನು? ಏನಾಯ್ತು? ಹಂದಿ ಮಂದಿ ಮಾಡ್ಕೋತಿ ಅಂತ
ಮೂಕ
ಎಲ್ಲಾದ್ರೂ ಹೋ ಮರ ಇವರು ನಮ್ಮ ಭಾಷೆ ಸುಳ್ಳು ಹೇಳಿದೆ ಮರೆ. ಹಾ ಇಲ್ಲ ನೋಡು, ಸಾಕು ಸರ್.
ಕಿರಿಕಿರು ಅವರ ಬರೇ ಜಗಳ ಆಡ್ತಾನ.
ಏ ಮಗ, ಎಲ್ಲಿ ಹುಡುಗಾಡ್ಬೇಕು ನಿಮ್ಮನ್ನ?
ಯಾರು ಬಂದ್ರಪ್ಪ?
ಏ ಏನಾಯ್ತು ನೀನ? ಏ ನಮ್ಮ ಬಾಸ್ ಡೀಲ್ ಕೊಟ್ಟ.
ಓನಿ ಗಪ್ಪ, ಯಾರು?
ನಮ್ಮ ಬಾಸ್ ಡೀಲ್ ಕೊಟ್ಟ ನೀವು.
ಹಂದಿ ಹೊಡೆಯವಲ್ಲ. ಏನ್ರಿ ಏನ್ರಿ?
ನಮ್ಮ ಬಾಸ್ ಡೀಲ್ ಕೊಟ್ಟ ನಿಮಗ.
ಏ ಗಪ್ಪ, ಮಾತಾಡ್ತೀನಿ ಗಪ್ಪ. ಏನ್ರಿ?
ಹಂದಿ ಹೊಡೆಯಲ್ಲ.
ಹಾ
ನಮ್ಮ ಬಾಸ್ ಡೀಲ್ ಕೊಟ್ಟ ನಿಮಗ.
ಡೀಲ್ ಕೊಟ್ಟರಿ? ಯಾವ ಬಾಸ್ ರೀ?
ಹಾ ತಗೋರಿ, ಹೇಳ್ರಿ.
ಏನ್ರಿ ಇದು?
ತೋರಿ, 1 ಲಕ್ಷ ರೂಪಾಯಿ ತೋರಿ.
1 ಲಕ್ಷ ನಮ್ಗೆ ಯಾಕ್ರಿ ಏನ?
ರೊಕ್ಕ ಹೇಳ್ತೀನಿ.
ರೊಕ್ಕನೇ ಇರ್ತಕ್ರಿ, ನಾವೇನ್ ಮಾಡಿ ಅಂತ ಯಾಕೆ ಕೊಡಕ್?
ಫೋಟೋ
ಫೋಟೋ ಯಾರ್ದು ಇದು?
ಇವತ್ತು ಆಕ್ಟಿಂಗ್ ಮಾಡ್ತೀರಿ.
ಹಂದಿ ಹೊಡೆಯವಲ್ರಿ.
ಏ ನನಗೆ ಗೊತ್ತಿಲ್ರಿ, ನಮ್ಮ ಬಾಸ 1 ಲಕ್ಷ ರೂಪಾಯಿ ಕೊಡ್ತಾರೆ ನಿಮ್ಗೆ ಕೊಟ್ಟಿನ ಡೀಲ್ ಮುಗಿಸಿ ಬಟ್ನೆ ಅಂತ.
ಓ ಯಾವ್ದು ರೀ?
ಹಂದಿ ಹೊಡಕ್ ಇಷ್ಟು ಕೂದ್ಬೇಕಾ? ನಾ ಹಂದಿಗಿಂದ ಹೊಡೆಯಂಗಿಲ್ಲಪ್ಪ. ಹಂದಿ ಹೊಡಕ್ ಇಷ್ಟು ಕೊಟ್ರಂದ್ರೆ ಹಂಗ ಉಮರ್ ಹೋದ.
ಅಲ್ಲೋ, ಈ ಫೋಟೋ ಯಾರ್ದು? ಫೋಟೋ ಏನಂತ ಮುಖ? ಏ ಕಿವಿಡ ಇದೇನ?
ಈ ಡೈಮಂಡ್ ಪುಡ ಕೊಟ್ರಿ ಉಮರ್ ನಮ್ಗೆ. ಈ ಡೈಮಂಡ್ ಗೀಮಂಡ್ ಬಾಡಪ್ಪ ನಮ್ಗೆ.
ಈಗ ಹಂದಿ ಹೊಡೆದ ಕಸಿ ವಜ್ರದ ಕೊಡಿ ಕೊಡ್ಬೇಕ ಅವ್ರಿಗೆ.
ಹೊಡಂಗಿಲ್ಲ, ನೀವು ಹೊಡ್ರಿ ಹಂದಿ ಹೊಡಂಗಿಲ್ಲ.
ಏ ಬಾಬಾ ಬಾಬಾ ಬಾ. ಅಟ್ಯಾಕ್ ರೊಕ್ಕ ಕೊಟ್ರಿ ನಮಗ?
ಈ ಹಂದಿ ಒಳಗೆ ಇಷ್ಟೊಕ್ಕ ಅಲೆ ದೋಸ್ತ. ನಾ ಹಂದಿ ಗಿಂದಿ ಹೊಡಂಗಿಲ್ಲಪ್ಪ ನಾ. ನೋಡ್ರಿ, ನಾ ಸುಮ್ ನಿಂದಿರ್ತೀನಿ, ಹಂಗೆಲ್ಲ ತೋರಿಸ್ತೀನಿ, ಅದು ಅಲ್ಲೇ ಐತಿ ಇಲ್ಲ ಐತಿ, ನೀವು ಹೊಡ್ರಿ.
ಹಂದಿ ಹೊಡ್ಯಾಕ ಹೆಂಗ ರೊಕ್ಕ ಕೊಡ್ತಾರ ದೋಸ್ತ?
ಆ ಡೈಮಂಡ್ ಹಂದಿ ಒಳಗೆ ಇರ್ಬೋದು ಅನ್ಸತ್ತ ನನಗ.
ನಿಮಗೇನ್ ಅನ್ನಿಸ್ತೈತಿ? ಈ ಮೂರು ಮಂದಿ ದೋಸ್ತರು ಸೇರಿ ಆ ಡೈಮಂಡ್ ಹುಡುಕ್ತಾರ?
1 ಲಕ್ಷ ರೂಪಾಯಿ. ಯಾವ ಫೋನ್ ಬರತೈತು?
ನಿಂತ
ಇಲ್ಲಿ ಹೊಡ್ಯಾತಾರ ಬಾ ಅಲ್ಲಿ ಅವನಿಗೆ.
ಏ ತೋರಿ ಗೊತ್ತಾ
ತೂರಿ. ಹಾ, ಇಲ್ಲ ನೋಡು ಸಾಕು ಸಾಕು.
ಯಾಕ್ರಿ ಹಿಂಗೆ ಕೂತಿದ್ದೀರಿ? ಏನಾಯ್ತು?
ನಾ ಅದಿಲ್ಲ, ಬಂಗಾರ, ರೊಕ್ಕ, ಆಸ್ತಿ ಪಾಸ್ತಿ, ಕಾರ ಎಲ್ಲ ನಿನ್ ಕೊಟ್ಟು ಸನ್ಯಾಸ ಆಗ್ಬೇಕಂತ ಮಾಡೀನಿ.
ಸನ್ಯಾಸಿ ಆಗ್ಬೇಕು ಅನ್ಕೊಂಡಿದ್ದೀರಿ? ಇದನ್ನೆಲ್ಲ ಮೊದಲು ಗಳಿಸ್ರಿ, ಆಮೇಲೆ ಸನ್ಯಾಸಿ ಆಗುರಂತೆ. ಕೆಲಸ ನೋಡೋಗ್ರಿ.
ದೋಸ್ತ, ಏನ್ ಮಾತು ಹಂಗೆ ಕೂತಿ?
ಏನ್ ಮಾಡೋದಪ್ಪ, ರೊಕ್ಕ ಭಾಳ ಅದ, ಏನ್ ಮಾಡೋಣ, ಅದಕ್ಕೆ ಸುಮ್ ಕೂತೀನಿ.
ನೋಡಿ ಮತ್ತೆ ರೊಕ್ಕ ಭಾಳ ಎಣ್ಣೆ ಹೊಡ್ಸಾತಿತ್ತು.
ರೊಕ್ಕ ಬ್ಯಾಂಕ್ನಾಗ ಅದಾವು.
ಅದೇ ಮರ ತಗೊಂಬರ ಮನಿ ಹೋಗಿ.
ಅದೇ ಬ್ಯಾಂಕ್ನ ಹೆಂಗ್ ತಗೊಂಬರಕ್ಕಾಕದ?
ಈಗ ಹೋಗೋದು ಬರೆದು ಕೊಡೋದು ಕೊಡ್ತಾರ ಅವ್ರ್ ರೊಕ್ಕ.
ರೊಕ್ಕ ಬ್ಯಾಂಕ್ನಾಗ ಅದಾವು, ನನ್ನ ಅಕೌಂಟ್ನಾಗ ಇಲ್ಲ.